ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಜನತೆಗೆ. ಮಸ್ಕಿ ವಿಧಾನಸಭಾ ಕ್ಷೇತ್ರದ ಬಳಗಾನೂರು ಪಟ್ಟಣ ಪಂಚಾಯಿತಿಯ ಭ್ರಷ್ಟಾಚಾರದ ವಿಷಯವಾಗಿ ಇವತ್ತು ಮಾತಾಡಲೇಬೇಕಾಗಿದೆ. ಅಲ್ಲಿ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆ ಬಗ್ಗೆ ಸಮಗ್ರ ತನಿಖೆಯಾಗಬೇಕಾಗಿದೆ. ಯಾಕೆಂದರೆ ಯಾವುದು ದಾಖಲೆ ಇಲ್ಲದೇ ವರದಿ ಪ್ರಸಾರಗಳು ಆಗಂಗಿಲ್ಲ. ಎಲ್ಲ ದಾಖಲೆಗಳು ಮತ್ತು ಅಲ್ಲೇ ಲಂಚದ ಬೇಡಿಕೆ ಇಟ್ಟಿರ್ತಕ್ಕಂಥ ಆಡಿಯೋ ಸಂಭಾಷಣೆಗಳು ಮತ್ತು ಅಲ್ಲೇ ಸರ್ಕಾರಿ ಕೆಲಸ ಮಾಡಿಕೊಳ್ಳಿಕ್ಕೆ ಬಂದಿರತಕ್ಕಂಥವ್ರ ಮೇಲೆ ಇನ್ನೂ ಹೆಚ್ಚಿನ ಲಂಚದ ಬೇಡಿಕೆ ಇಟ್ಟು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಮೇಲೇ ಜಾತಿ ನಿಂದನ ದೂರನ್ನು ನೀಡಿ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು, ಗುಂಡಾವರ್ತನೆ ತೋರಿರ್ತಕ್ಕಂಥದ್ದು, ದೈಹಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು ಇಡೀ ಕರ್ನಾಟಕ ಜನತೆ, ಮಸ್ಕಿ ವಿಧಾನಸಭಾ ಕ್ಷೇತ್ರದ ಜನತೆ, ರಾಯಚೂರು ಜಿಲ್ಲೆ ಜನತೆ ಈ ವರದಿಯನ್ನು ನೋಡಿದೆ, ಆಡಿಯೋಗಳನ್ನು ನೋಡಿದೆ. ಅವರಿಗೆ ಸತ್ಯಾಸತ್ಯತೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಈ ವರದಿ ಪ್ರಸಾದ ಪ್ರಸಾರ ಆದ ಮೇಲೆ ಇಂದು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಪಟ್ಟಣ ಪಂಚಾಯತಿಯ ಬಳಗಾನೂರು ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಕ ಸದಸ್ಯರೊಬ್ಬರು ಮತ್ತು ಸಂಜೀವ್ ಸೇಠ್ ಗುತ್ತೇದಾರರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಗ್ರಾಮ ಪಂಚಾಯತಿ ಮಹಿಳಾ ಸದಸ್ಯರ ಹಸ್ಬೆಂಡ್ ಇವರು ಒಂದು ಹೇಳಿಕೆ ಕೊಡ್ತಾರೆ. ಶಾಸಕರ ಈ ಒಂದು ಲಂಚದ ಅವತಾರದಲ್ಲಿ, ಲಂಚದ ಒಂದು ಇದರಲ್ಲಿ ಶಾಸಕರ ಪಾತ್ರ ಇಲ್ಲ ಅಂತ ಇವತ್ತು ಹೇಳಿಕೆ ಕೊಡ್ತಾರೆ. ನನ್ನ ಒಂದು ಪ್ರಶ್ನೆ, ಹೌದು ಸಂಜಯ್ ಸೇಠ್ ಅವರೇ, ನೀವು ಹೇಳ್ತೀರಿ ಶಾಸಕರ ಪಾತ್ರ ಇಲ್ಲ ಅಂತ. ಶಾಸಕರ ಪಾತ್ರ ಇಲ್ಲ ಅಂತಂದರೆ ಶಾಸಕರು ಹಲ್ಲೆಗೊಳಗಾದವರ ಖಾಜಾ ಸಾಬ್ ಅವರಿಗೆ ಫೋನ್ ಯಾಕೆ ಮಾಡಬೇಕಾಗಿತ್ತು? ಏ ನೀನು ಎಲ್ಲಿದೀಯಾ, ಬಂದು ನನಗೆ ಭೇಟಿಯಾಗು ಅಂತ ಏರು ಧ್ವನಿಯಲ್ಲಿ ಮಾತಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಕ್ಷೇತ್ರದ ಜನರು ಪ್ರಶ್ನೆ ಮಾಡಬೇಕು. ಒಬ್ಬ ಜನಪ್ರತಿನಿಧಿಯಾಗಿ ಹಲ್ಲೆಗೊಳಗಾಗಿರ್ತಕ್ಕಂಥ ವ್ಯಕ್ತಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಜನಪ್ರತಿನಿಧಿಯ ಕರ್ತವ್ಯ. ಅಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಇರ್ತಕ್ಕಂಥದ್ದು, ನಡೆದಿರ್ತಕ್ಕಂಥದ್ದು ದುಡ್ಡಿನ ವಿಚಾರವಾಗಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಎಲ್ಲ ವಿಷಯ ಗೊತ್ತಿದ್ದರೂ ಕೂಡ ಬಳಗಾನೂರು ಪೊಲೀಸ್ ಠಾಣೆಯಲ್ಲಿ ದೂರುಗಳನ್ನು ದಾಖಲೆ ಮಾಡಲಿಕ್ಕೆ ಮಾಡಿಕೊಳ್ಳಿಕ್ಕೆ ವಿಳಂಬ ಮಾಡಿರೋದು, ಇದರ ಹಿಂದೆ ಶಾಸಕರ ಒಂದು ಒತ್ತಡ ಕೂಡ ಇದೆ ಎಂಬುದು ಮೇಲ್ನೋಟಕ್ಕೆ ಕಂಡುಬರ್ತದೆ. ಅಲ್ಲೇ ನೆಟ್ವರ್ಕು ಕೇಬಲ್ಗಳನ್ನು ಇಲ್ಲ ಅಂತ ಪೊಲೀಸರು ಹೇಳಿರ್ತಕ್ಕಂಥದ್ದು. ಬಹಳಷ್ಟು ಸಲ ಎಸ್ ಪಿ ಅವರಿಗೆ ಫೋನ್ ಮಾಡುವುದರ ಮೂಲಕ ದೂರುಗಳನ್ನು ತಗೊಂಡಿರೋದು, ಇದೆಲ್ಲ ಏನೈತೆ ಖಾಜಾ ಸಾಬ್ ಅವರು ಸ್ಪಷ್ಟವಾಗಿ ರಾಜ್ಯದ ಜನರ ಮುಂದೆ ಹೇಳಿದ್ದಾರೆ. ಆಡಿಯೋ ಸಂಭಾಷಣೆಯಲ್ಲಿ ಲಂಚದ ಬೇಡಿಕೆ, ಯಾರ್ಯಾರು ಫೋನಲ್ಲಿ ಮಾತಾಡಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಏನೇನು ಮಾತಾಡಿದ್ದಾರೆ ಎಲ್ಲ ಇಡೀ ರಾಜ್ಯದ ಜನರು ಕೇಳಿದ್ದಾರೆ. ಸರಿ, ಹಾಗಾದರೆ ಶಾಸಕರ ಪಾತ್ರ ಇಲ್ಲ ಅಂತಂದರೆ ಫೋನ್ ಯಾಕೆ ಮಾಡಬೇಕಾಗಿತ್ತು ಶಾಸಕರು ಖಾಜಾ ಸಾಬ್ ಅವರಿಗೆ? ನೇರವಾಗಿ ಅಧ್ಯಕ್ಷರಿಗೆ ಮಾಡಬೇಕಾಗಿತ್ತು ಅವರು. ಏ ಅದು ಏನು ಘಟನೆ ನಡೆದಿದೆ, ಅದು ಹಂಗೆ ಥರ ಮಾಡೋದು ಇದು ಅದು ಸೂಕ್ತವಲ್ಲ, ನೀವು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಈ ಥರ ಮಾಡಬಾರ್ದು, ಕೂಡಲೇ ಅದು ಏನೈತೆ ಕೆಲಸ ಮಾಡಿಕೊಡ್ಬೇಕು, ಯಾಕೆ ದುಡ್ಡು ತಗೊಳ್ಬೇಕು, ಇದನ್ನು ಅವ್ರನ್ನೂ ಪ್ರಶ್ನೆ ಮಾಡಬೇಕು. ನೀವು ಹೇಳಿ ಅವ್ರನ್ನ, ಶಾಸಕರನ್ನ ಹೇಳಿ, ಯಾಕೆ ಅವರು ಶಾಸಕರನ್ನ ಹೆಸರು ಹೇಳಿ ದುಡ್ಡು ದುಡ್ಡು ಕೇಳ ಕೇಳಬೇಕು ಅವ್ರಿಗೆ? ಶಾಸಕರ ಹೆಸರು ಕೆಡಿಸ್ತಾ ಇರೋದು, ಅಪಪ್ರಚಾರ ಮಾಡ್ತಾ ಇರೋದು ಖಾಜಾ ಸಾಬ್ ಮತ್ತು ಮಾಧ್ಯಮದವರು, ನಾವು ಅಲ್ಲ. ಅವ್ರ ಹೆಸರು ಕೆಡಿಸ್ತಾ ಇರೋದು, ಅವರ ಹೆಸರು ಅಪಪ್ರಚಾರ ಮಾಡ್ತಾ ಇರೋದು ಸಂಜೀವ್ ಸೇಠ್ ಅವರೇ, ನೀವು ಅವರ ಹೆಸರಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಅವರ ಹೆಸರಲ್ಲಿ ಏನೈತೆ ಅಲ್ಲೇ ದುಡ್ಡು ಪಡ್ಕೊಂಡಿದ್ದಾರೆ. ಅವರ ಹೆಸರಲ್ಲಿ ಏನೆಲ್ಲ ಮಾಡ್ತಾ ಇದ್ದೀರಾ ಎಂಬುದು ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಕ್ಷೇತ್ರದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ ದಯವಿಟ್ಟು.
ಇನ್ನೊಂದು ಹೇಳ್ತಾ ಇದ್ದೀರಿ, ಖಾಜಾ ಸಾಹೇಬ್ರು ಉದ್ಯಮಿ ಅಲ್ಲ ಅಂತ. ಉದ್ಯಮಿ ಅಲ್ಲ ಅಂದರೆ ಅವ್ರ ಕೈಲಿಂದ ದುಡ್ಡು ಯಾಕೆ ಪಡ್ಕೊಳ್ಬೇಕು ಸ್ವಾಮಿ? ಉತ್ತರ ಕೊಡಿ. ಅವ್ರ ಜೊತೆ ನಿಮ್ದೇನಾದರೂ ಕಾಂಟ್ರಾಕ್ಟರ್ ವ್ಯವಹಾರ ಇತ್ತಾ ಸಂಜು ಸೇಠ್ ಅವರೇ? ನೀವು ಅಧ್ಯಕ್ಷನ ಪ್ರಶ್ನೆ ಮಾಡ್ಬೇಕು. ನೀವು ಇಡೀ ರಾಜ್ಯದ ಜನರಿಗೆ ನೋಡ್ ದಾರಿ ತಪ್ಪತಕ್ಕಂಥ ಕೆಲಸ ಮಾಡಬೇಡ್ರಿ. ಇಡೀ ರಾಜ್ಯದ ಜನರು ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ವಿಷಯಗಳು ಗೊತ್ತಿದ್ದೇವೆ. ಆಡಿಯೋದಲ್ಲಿ ಸ್ಪಷ್ಟವಾಗಿದೆ ಅಧ್ಯಕ್ಷರೇನೈತೆ ದುಡ್ಡು ದುಡ್ಡಿನ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು, ಎಷ್ಟೆಷ್ಟು ದುಡ್ಡು ಪಡ್ಕೊಂಡಿರೋದು, ಎಕರೆಗೆ ಎಷ್ಟಂತ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು ಎಲ್ಲ ಆಡಿಯೋದಲ್ಲಿ ಸ್ಪಷ್ಟವಾಗಿದೆ. ಹೆಚ್ಚಿನ ದುಡ್ಡು ಕ ಕೊಡದೇ ಇದ್ದ ಪಕ್ಷದಲ್ಲಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನೀವು ಪ್ರಶ್ನೆ ಮಾಡಬೇಕು ಅವೆಲ್ಲ. ನೋಡಿ, ಇವೆಲ್ಲ ಏನೈತೆ ನೀವು ಇಡೀ ಕ್ಷೇತ್ರದ ಜನರಿಗೆ, ರಾಜ್ಯದ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ, ಸತ್ಯನ ಮರೆಮಾಚುವ ಒಂದು ಹುನ್ನಾರ ಮಾಡೋದು ಸರಿಯಲ್ಲ. ದಯವಿಟ್ಟು ನಾವು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆ, ಜಿಲ್ಲಾ ಮತ್ತು ತಾಲೂಕು ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ಶೀಘ್ರವೇ ಈ ತಪ್ಪಿನಲ್ಲಿ ಯಾವ್ಯಾವ ಅಧಿಕಾರಿಗಳ ಪಾತ್ರ ಇದೆ ಕೂಡಲೇ ಅವ್ರನ್ನ ಏನಂತೆ ಕ್ರಮ ತಗೊಳ್ಕೊ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಮತ್ತು ಅಧ್ಯಕ್ಷರ ಸದಸ್ಯತ್ವವನ್ನು ವಜಾ ಮಾಡಬೇಕು. ಹಲ್ಲೆ ಮಾಡಿರ್ತಕ್ಕಂಥವರ ಮೇಲೆ ಶೀ ಶೀಘ್ರ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಂತ ನಾನು ವಿನಂತಿ ಮಾಡಿಕೊಳ್ತೇನೆ. ದಯವಿಟ್ಟು ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟು ಜನರನ್ನ ದಾರಿ ತಪ್ಪಿಸಕ್ಕಂಥ ಕೆಲಸ ಮಾಡಬೇಡಿ. ಶಾಸಕರ ಪಾತ್ರ ಇದೆಯಾ ಕ್ವಶನ್ ಮಾರ್ಕ್, ಅರ್ಥ ಮಾಡ್ಕೊಳ್ಳಿ. ಇಷ್ಟೆಲ್ಲ ದಾಖಲೆಗಳು ರೆಡಿ ಆದ ನಗರಾಭಿವೃದ್ಧಿ ಯೋಜನೆ ಜಿಲ್ಲಾಡಳಿತದಿಂದ ಪರವಾನಗಿ ಪಡೆದಿರ್ತಕ್ಕಂಥದ್ದು. ಇದು ಖರೀದಿ ಪತ್ರ. ಹ್ಞೂ ಮೂರು ಜನ ಸೇರಿ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿರ್ತಕ್ಕಂಥ ಖರೀದಿ ಖರೀದಿ ಪತ್ರ ಇದು. ಹ್ಞೂ ಅದಾದಮೇಲೆ ಬಳಗಾನೂರು ಪಟ್ಟಣ ಪಂಚಾಯತಿಯ ಎಲ್ಲ ದಾಖಲೆಗಳು, ಎ ಸಿ ಅವರು ಪರವಾನಗಿ ಕೊಟ್ಟಿರ್ತಕ್ಕಂಥದ್ದು. ಹ್ಞೂ.
ಇದು ಎಸ್ಟಿಮೇಟ್ ಕಾಪಿ, ಎಷ್ಟು ಪ್ರಮಾಣದಲ್ಲಿ ಸಿ ಸಿ ರಸ್ತೆಗಳನ್ನು ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಏನೆಲ್ಲ ಮಾಡಬೇಕೆಂಬುದು ಅತಿ ಹೆಚ್ಚು ನಾನು ಇಡೀ ರಾಯಚೂರು ಜಿಲ್ಲೆಯಲ್ಲಿ ನೋಡಿದ್ದೇನೆ. ಬಳಗಾನೂರು ಪಟ್ಟಣ ಪಂಚಾಯತಿಯಲ್ಲಿ ಶೇ ಬಿಲ್ ಇದು ಮಾಡಿರ್ತಕ್ಕಂಥದ್ದು ಇದೇ ಮೊದಲನೇ ಬಾರಿ. ನಾವು ಎಲ್ಲ ಕ್ಷೇತ್ರದಲ್ಲಿ ಲೇಔಟ್ಗಳ ಎಸ್ಟಿಮೇಟ್ ಕಾಪಿಗಳನ್ನು ನೋಡಿದ್ದೇವೆ. ಅತಿ ಹೆಚ್ಚು ಬಿಲ್ಲು ಮತ್ತು ಎಲ್ಲ ಪಾಣಿಗಳಿದ್ದಾವೆ. ಇದು ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು ಸೈಯದ್ ಸಾಬ್ ಅವರ ಹೆಸರಿನಲ್ಲಿ ಕಳೆದ ಮೂರು ತಿಂಗಳಾಯಿತು ಅರ್ಜಿ ಸಲ್ಲಿಸಿ, ಯಾವುದೇ ಇದುವರೆಗೂ ಖಾತಾ ನಕಲು ಕೊಡಲು ತಯಾರಿಲ್ಲ. ವಿಳಂಬ ಮಾಡತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂದರೆ, ರಾಜಿ ಸಂಧಾನಕ್ಕಾಗಬೇಕು ಇವರು, ರಾಜಿ ಸಂಧಾನ ಆಗಬೇಕು, ಆದಮೇಲೆ ಉಳಿದ ದುಡ್ಡು ತಗೋಬೇಕು, ಕೆಲಸ ಮಾಡಬೇಕು. ಇವರ ಮೈಂಡ್ಸೆಟ್ಟಲ್ಲಿ ಅದಿದೆ. ವಿಳಂಬ ಮಾಡಿದರೆ ನಮಗೆ ಕೆಲ ದುಡ್ಡು ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ನಡೆದಿರೋದು ಘಟನೆ. ಅವರಿಗೆ ಖಾಜಾ ಸಾಹೇಬ್ ಅವರಿಗೆ ಎಲ್ಲ ರೀತಿಯಲ್ಲಿ ಪ್ರೆಷರ್ ಹಾಕ್ತಾರೆ. ಎಲ್ಲ ಯಾರ್ಯಾರು ಮುಖಂಡರುಗಳಿದ್ದಾರೆ, ಯಾರ್ಯಾರಿದ್ದಾರೆ ಅವ್ರ ಕಡೆಯಿಂದ ಏನೆಲ್ಲ ಪ್ರೆಷರ್ ಮಾಡಬೇಕು, ರಾಜಕೀಯ ಒತ್ತಡ ಏನೇನು ಮಾಡಬೇಕು ಮತ್ತು ಅಧಿಕಾರಿಗಳ ಮೇಲೂ ಎಷ್ಟು ಒತ್ತಡ ಇದೆ ಎಂಬುದು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಮುಂದಿನ ದಿನಮಾನಗಳಲ್ಲಿ ಇಡೀ ಕ್ಷೇತ್ರದ ಜನರು ರಸ್ತೆಗಿಳಿದು ಹೋರಾಟ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಇದನ್ನು ತಾವು ಗಂಭೀರವಾಗಿ ಪರಿಗಣಿಸಬೇಕು. ಸಂಜು ಸೇಠ್ ಅವರೇ, ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಪಾರದರ್ಶಕತೆ ಇಲ್ಲ ಅಂದರೆ ಹೀಗೆ ಆಗೋದು. ದಯವಿಟ್ಟು ಕ್ಷೇತ್ರದ ಮತ್ತು ರಾಜ್ಯದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ. ನೀವು ಪ್ರಶ್ನೆ ಮಾಡಿ, ಹೌದಪ್ಪ ಖಾಜಾ ಸಾಬ್ ಅವರು ಉದ್ಯಮಿ ಅಲ್ಲ ಅಂದರೆ ಅವ್ರ ಮೂಲಕ ನೀವು ದುಡ್ಡು ಯಾಕೆ ತಗೊಂಡೀಯಾ ಅಂತ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡಿರಿ, ಮುಖ್ಯಾಧಿಕಾರಿಗೆ ಪ್ರಶ್ನೆ ಮಾಡಿರಿ, ಮಲ್ಲಿಕಾರ್ಜುನ್ ಅವ್ರಿಗೆ ಪ್ರಶ್ನೆ ಮಾಡಿರಿ, ಅವರು ಇಂಜಿನಿಯರ್ ಮೇಡಮ್ ಅವ್ರಿಗೆ ಪ್ರಶ್ನೆ ಮಾಡಿರಿ, ನಿಮ್ಮನ್ನ ನಿಮ್ಮ ಮನಸ್ಸಾಕ್ಷಿನ ಪ್ರಶ್ನೆ ಮಾಡ್ಕೊಡ್ರಿ. ಸುಳ್ಳು ಸುಳ್ಳ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬಾರ್ದಂತ ಈ ಸಂದರ್ಭ ಹೇಳ್ತಾ, ಇದರಲ್ಲಿ ಪಾರದರ್ಶಕವಾಗಿ ತನಿಖೆ ಆಗಬೇಕು. ರಾಜಕೀಯ ಒತ್ತಡದಲ್ಲಿ ಅಧಿಕಾರಿಗಳಿದ್ದಾರೆ, ರಾಜಕೀಯ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ. ದಯವಿಟ್ಟು ಏನೈತೆ ನಾವು ವಿನಂತಿಸಿಕೊಳ್ತೇವೆ, ರಾಜ್ಯ ಮತ್ತು ಜಿಲ್ಲಾ ಅಧಿಕಾರಿಗಳು ಕೂಡಲೇ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ದಯವಿಟ್ಟು ಏನೇ ಮುಂದೆ ಅನಾಹುತಗಳಾದರೆ ಇದಕ್ಕೆಲ್ಲ ಏನೈತೆ ಈ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಅಧಿಕಾರಿಗಳಷ್ಟೇ ಕಾರಣ ಆಗಿರ್ತಾರೆ. ಅಂದರೆ ಇವು ಪಟ್ಟಣ ಪಂಚಾಯಿತಿಯ ಜನಪ್ರತಿನಿಧಿ, ಶಾಸಕರು ಮತ್ತು ಅಧಿಕಾರಿಗಳು ನೇರ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಈ ಭ್ರಷ್ಟಾಚಾರದ ವಿಷಯವನ್ನು ಇಡೀ ರಾಜ್ಯದ ಮುಂದೆ ಬಹಿರಂಗಪಡಿಸಿ. ಸತ್ಯಮೇವ ಜಯತೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.